Hi friends, Rajeshwari life ಸ್ಟೈಲ್ಗೆ ಸ್ವಾಗತ. ಇವತ್ತು ರಿಸ್ ದಾರಿಗೆ ಹೋಗ್ತಾ ಇದ್ದೀವಿ. ಸಂಜೆ ರಿಸೆಪ್ಷನ್ ಇದೆ ಜೆ ಪಿ ನಗರದಲ್ಲಿ. ನಮ್ಮ ಅಮ್ಮನ ಮನೆ ಎದುರುಗಡೆ ಇದ್ರು ಫ್ರೆಂಡ್ಸ್ಗಳು ನಾವು, ಅವ್ರ ಮಗಳು ಮದುವೆ ಹೋಗ್ತಾ ಇದ್ದೀವಿ. ನೋಡಿ, ದಾರಿಗೆ ಹೋಗ್ತಾ ಇದ್ದೀವಿ. ನಂದು ರಿಸೆಪ್ಷನ್ ಸೀರೆ ಉಡ್ಕೊಂಡಿದ್ದೀವಿ. ಸಂಜೆ ಹೋಗ್ಬೋದು, ಮಳೆ ಬಂದ್ಬಿಡುತ್ತಂತ ಇದು. ಇವತ್ತು ಬೆಳಗ್ಗೆ ಧಾರೆ, ಸಂಜೆ ರಿಸೆಪ್ಷನ್. ಸಿಂಧೂರ ಸಿಂಧೂರ ಕಲ್ಯಾಣ ಮಂಟಪನೇನ ಬಿಳಿಯ ಸಿಂಧೂರ ಕನ್ವೆನ್ಷನ್ ಜೆ ಪಿ ನಗರ ಹೋಗ್ತಿದ್ದೀವಿ. ಇದು ರಿಸೆಪ್ಷನ್ ನೋಡಿ, ಫ್ಯಾನ್ಸಿ ಬ್ಲೌಸ್ ನೆನ್ನೆ ನೋಡ್ಕೊಂಡಿಲ್ಲ, ಸ್ವಲ್ಪ ಆಗ್ತಾಯಿಲ್ಲ. ತಿರ್ಗಾ ಬೇರೆದು ಮಿಕ್ಸಿಂಗ್ ಬ್ಲೌಸ್ ಇದೆ, ಎಲ್ಲದಕ್ಕೂ ಸೆಟ್ ಆಗುತ್ತೆ, ಆ ಥರ ಹಾಕ್ಕೊಂಡಿದ್ದೀನಿ. ನಂದು ರಿಸೆಪ್ಷನ್ದು ಈ ಬ್ಲೌಸು ಆಗೋದಿಲ್ಲ ಇವಾಗ. ನಿನ್ನೆ ಅರ್ಜೆಂಟ್ ನೋಡ್ಕೊಳ್ಳೋಕ್ಕಾಗಲಿ, ಬರೀ ತಿರುವಣ್ಣಮಲೆ ಚಾಮುಂಡಿಗೆ ಹೋಗಿ ಹೋಗಿ ಸ್ವಲ್ಪ ಟಯರ್ಡ್ ಆಗೋಗಿದೆ. ಇದು ನೋಡಿ ಫ್ಯಾನ್ಸಿದು, ಇದು ತೊಗೊಂಡಿದ್ದೀನಿ, ಇದು ತೊಗೊಂಡಿದ್ದೀನಿ. ನಮ್ಮ ಮನೆಯವರು ರೆಡಿ ಆಗಿದ್ದಾರೆ. ಕ್ಯಾಬ್ ಕಾರ್ ಇದ್ಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಆ ಏನ್ರಿ, ಇವಾಗ ದಾರಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಕ್ಯಾಬ್ ಬುಕ್ ಮಾಡಿದ್ದೀವಿ. ಸೆಕೆ ನೋಡ್ರಿ, ಮಳೆ ಬಂದ್ರೂ ಎಷ್ಟು ಸೆಕೆ ಇದೆ. ನಮ್ಮ ಚಿಕ್ಕವನು ಮನೆಯಾಗಿರ್ತಾನೆ, ನಾನು ದೊಡ್ಡವನು, ನಾನು ಇರೋ ಚಿಕ್ಕವನು ಬಾರೋ ಅಂದರೆ ಬರೋಲ್ಲ. ಚಿತ್ರಾನ್ನ ಎಲ್ಲ ಮಾಡಿಕೊಟ್ಟಿದ್ದೀನಿ, ಚಿತ್ರಾನ್ನ ಎಲ್ಲ ಮಾಡಿಕೊಟ್ಟಿದ್ದೀನಿ. ಸಂಜೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ರಿಸೆಪ್ಷನ್ಗೆ, ಮಳೆ ಬಂದ್ಬಿಡುತ್ತೆ. ಅದಕ್ಕೆ ಈಗ ಕ್ಯಾಬ್ ಬುಕ್ ಮಾಡಿದ್ದೀವಿ, ಹೊರಡ್ತೀವಿ. ನೋಡಿ, ಎರಡು ಹಾರ ಜುಮ್ಕಿ ಹಾಕ್ಕೊಂಡಿದ್ದೀನಿ. ಮಾಡ್ಕೊಳ್ಳೋಕ್ಕೆ ಟೈಮೇ ಇಲ್ಲ, ಹೆಂಗೋ ಮಾಡ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾ ಇದ್ದೀವಿ. ಮದುವೆ ಗುರಿ ಬಂದಿದ್ದೀವಿ ದಾರೆಗೆ, ಸಿಂಧೂರ ಕನ್ವೆನ್ಷನ್, ಸಿಂಧೂರ ಕನ್ವೆನ್ಷನ್ ಅಲ್ಲಿ ಬಂದಿದ್ದೀವಿ. ದಾರೆ ಶುರುವಾಗ್ತಾ ಇದೆ. ಕ್ಯಾಬಲ್ಲಿ ಬಂದ್ವಿ. ನಮ್ಮ ಮನೇಲಿ ನಮಗ ನೋಡಿ ಚೆನ್ನಾಗಿದೆ. ಕೊಟ್ಟೆ ಕೊಟ್ಟೆ.
ನೋಡಿ ಮಂಟಪದ ಅಲಂಕಾರ, ಮಂಟಪದ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಲೈಟಿಂಗು ಆಯ್ತು, ತಾಳಿ ಕಟ್ಟಿದಾಯ್ತು. ಈಗ ಧಾರೆ ಮಾಡಬೇಕು. ಧಾರೆ ಮುಗಿಸ್ಕೊಂಡು ಯೂಟ್ಯೂಬ್ ತೆಗಿತೀನಿ. ಯೂಟ್ಯೂಬ್ ತತ್ತೀರಾ ಈಗ ಅದೇ ಆಯ್ ಅಂದ್ರು. ಧಾರೆ ಹಾಕಕ್ ಬಂದಿದ್ದೀವಿ. ನಾನು ನಮ್ಮ ಮನೆಯವ್ರ ಧಾರೆ ಹಾಕಕ್ಕೆ ನಿಂತಿದ್ದೀವಿ. ತುಂಬಾ ರಶ್. ಹಾಯ್ ಮಾಡ್ರೆ, ಹಾಯ್ ಏನ್ ಪುಟ್ಟ, ಹಾಯ್.
ಹಾಯ್ ಮಾಡು ಅಲ್ಲಿ ಆಂಟಿಗೆ ಹಾಯ್.
ನಿನ್ನ ಹಿಡಿಯಲ್ಲ, ಯೂಟ್ಯೂಬ್ ಬಡಿಸ್ತಾ ಇದ್ದಾರೆ ನೋಡಿ ಎಲ್ಲ.
ಅಲ್ಲಿ ಬಿಡು, ಏನಾಗಲ್ಲ.
ಬಿಟ್ಟು ಹಾಯ್. ಏನಿನ ಹೆಸರು?
ಹಾಯ್ ಮಾಡು ಮೇಲಲ್ಲಿ ಹೇಳ್ಬೇಕು ನವೀಕ್ಷಾ ಅಂತ. ಅವಳು ಹೇಳಲ್ಲ.
ಹಂಗೆ ಕೂತಿದ್ದೀನಿ. ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಸಂಜೆ ಮಳೆ ಬಂದ್ಬಿಡುತ್ತಂತ ಧಾರೆಗೆ ಬಂದ್ಬಿಟ್ವಿ.
ಟೈಮಲ್ಲಿ ಸ್ಕೂಲ್ಗೆ ಹೋಗ್ಬೇಕು ಮತ್ತೆ.
ಜುಮ್ಕ ಹಾಕೊಂಡಿದ್ದೀನಿ. ತುಂಬಾ ಅರ್ಜೆಂಟಾಗಿ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಊಟ ಬಡಿಸ್ತಾ ಇದ್ದಾರೆ. ವೆರೈಟಿ ವೆರೈಟಿ ಪಲ್ಯ, ಪಾಯಸ. ಇದೇನು ಪುಳೋಗರನಾ? <laughs> ಆ ಬ್ಯಾಂಗಲ್ ಸ್ವೀಟ್ ಬಡಿಸ್ತಿದ್ರು. ಕೋಫ್ತಾ, ಕೋಫ್ತಾ ಅಲ್ವಾ? ಹೆಂಗನಂತ ನಮ್ಮ ಮನೆಯವರು, ನಮ್ಮ ದೊಡ್ಡವನು ಕೂತಿದ್ದಾರೆ. ಊಟ ಊಟದಲ್ಲಿ ವಿಶಾಲವಾಗಿದೆ. ಪಾಯಸ ತಿಂತಾ ಇದ್ದೀನಿ, ಚೆನ್ನಾಗಿದೆ ಪಾಯಸ. ಅದೇನು ಸ್ವೀಟ್ ಕೊಟ್ಟಿದ್ದಾರೆ, ಸ್ವೀಟು. ಊಟ ಆಯಿತು, ಐಸ್ ಕ್ರೀಮು, ಪೂರಿ, ಕಾಜು ಎಲ್ಲ ಆಯಿತು. ಹೋಗ್ತಾ ಇದ್ದೀವಿ. ತೆಗಿತೀನಿ ಬೀಳತ್ತು. ಅದೇ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಎಂಟ್ರೆನ್ಸು welcome ನೋಡಿ, ಚೌಟ್ರಿ ಮೇಲೆಲ್ಲ ರೋಸ್ ಇದು ಅಲಂಕಾರ. ಇದು ಚೆನ್ನಾಗಿದೆ ನೋಡಿ. ನೋಡಿ ಚೆನ್ನಾಗಿದಲ್ಲ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲಂಕಾರದ್ದು. ವೆದರ್ ಮಳೆ ಬರಲಿಲ್ಲ. ಹ್ಞೂ ಆಯನ ನಮ್ಮ ಮನೆಯವರಲ್ಲಿ ಕೂತಿದ್ದಾರೆ. ಎಲ್ಲ ಸಿಂಧೂರ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಚೌಟ್ರಿ ಫ್ರಂಟು.
ಪೇಮೆಂಟ್ ಇದು ಹಾಕಿದೀವಲ್ಲ.
ಕ್ಯಾಬ್ ಬುಕ್ ಮಾಡ್ತಾ ಇದ್ದೀವಿ, ಕ್ಯಾಬ್ ಬುಕ್ ಮಾಡ್ತಾ ಇದ್ದೀವಿ. ಆಯಿತು ಊಟ. ಹಾಯ್ ಫ್ರೆಂಡ್ಸ್, ಇವಾಗ ಮದುವೆ ಮುಗಿಸ್ಕೊಂಡು ಬಂದ್ವಿ ಕ್ಯಾಬಲ್ಲಿ. ಕ್ಯಾಬಲ್ಲಿ ಆಯಿತು. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕಷ್ಟ ಬಿದ್ದು ವೀಡಿಯೋ ಮಾಡ್ತಿದ್ದೀನಿ. ಚಾಮುಂಡಿ ಬೆಟ್ಟ ಮಾಡಿದ್ದೀನಿ, ತಿರುವಣ್ಣಾಮಲೈ, ಅರುಣಾಚಲ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ದೇವರು ದೇವಸ್ಥಾನ ಒಳಗಡೆ ಬಿಡೋದಿಲ್ಲ ಈಗ. ಹಾಯ್ ಫ್ರೆಂಡ್ಸ್, ನಿನ್ನೆ ಮದುವೆ ಆಯಿತು. ಇವತ್ತು ಕೋಲಾರಮ್ಮನಿಗೆ ಹೋಗ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. ಜೂಡಿಯೋದಲ್ಲಿ ಒಂದು ಟಾಪ್ ತೊಗೊಂಡು ಚೂಡಿದಾರದು ಚೆನ್ನಾಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಪುಳಿಯೋಗರೆ ಮಾಡ್ಕೊಂಡಿದ್ದಾಯಿತು, ಮಕ್ಕಳಿಗೆಲ್ಲ ಬಡಿಸಿದ್ದೀವಿ. ನಾನು ನಮ್ಮ ಮನೆಯವರು ಕೋಲಾರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಯಾವ ಥರ ಆಗ್ತದೆ ಆ ಥರ ವ್ಲಾಗ್ನ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೊಸಬ್ಳಿಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತೀನಿ.
ಗೊತ್ತಿ ಗೊತ್ತಿ
ಕೋಲಾರಮ್ಮಗೆ ಹೋಗ್ತಾ ಇದ್ದೀವಿ.
ಎಲ್ಲ ಸೀನ್ ಅಂದ್ರೆ ಎಲ್ಲ ಗೊತ್ತು.
ತುಂಬ ಚೆನ್ನಾಗಿದೆ. ಏನು ಬೇಗ ಹೊರಟ್ಬಿಡ್ತೀವಿ.
ಹ್ಮ್.
ನಮ್ಮ ಮನೆಯವರು ನಾನು ಇಬ್ಬರು ಹೊರಟಿದ್ದೀವಿ. ಚೆನ್ನಾಗಿದೆ ವೆದರು, ಗಾಳಿ.
ಸ್ವಲ್ಪ ಮಕ್ಳಿಗೆ ಬಟ್ಟೆ ಮಧ್ಯಾಹ್ನಕ್ಕೆ ಏನೋ ತಗೊಂಡು ಹೋಗ್ಲಿಲ್ಲ ಇವತ್ತು, ಹತ್ರ ಅಲ್ವಾ ಕೋಲಾರಮ್ಮ. ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ದಯವಿಟ್ಟು ವಿಡಿಯೋ ನೋಡಿ, ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಇದ್ದೀನಿ. ದೇವಸ್ಥಾನಗಳು ಹೋಗಿ ಎಷ್ಟು ಮಳೆ ಮಳೆ ನೋಡ್ಕೋಬೇಕು ಅಂತಿದ್ದೀವಿ. ಏನ್ರಿ ನೋಡಿ, ನಮ್ಮ ಮನೆಯವರು ಇವರು ಅಂಕಲ್ ಅಂಕಲ್ ಪರಿಚಯ ಆಗಿದ್ದಾರೆ. ಇವ್ರಿಗೂ ಎಲ್ಲ ಟೂರ್ಗಳು ಹೋಗ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಸೀನರಿ. ಹೊಸಕೋಟೆ ದಾಟ್ತು, ಹೊಸಕೋಟೆ ಹೋಗ್ತಾ ಇದೀವಿ ಕೋಲಾರಕ್ಕೆ. ಒಳ್ಳೆ ಗಾಳಿ, ಕೂಲಾಗಿದೆ, ಒಳ್ಳೆ ಗಾಳಿ ನೋಡಿ.
ಎಲ್ಲ ಫೋನಲ್ಲಿ
ನೋಡಿ ಈ ಥರ ಒಳ್ಳೆ ಗಾಳಿ ಸಿಕ್ಕಿದಾಗ ಪ್ರಾಣಾಯಾಮ ಮಾಡ್ಕೊತೀನಿ.
ಫೋನಲ್ಲೇ ಜನ ಎದ್ಬಿಡ್ತಾರೆ ಕರೆದು ಇದು ಕಲೀಜು ಕಲ್ತ್ರು.
ಬೆಂಗಳೂರಲ್ಲಿ ಟ್ರಾಫಿಕ್ಕು,
ಈಗ ಎರಡೂವರೆ ವರ್ಷ ಆಯ್ತು ಫೀಲ್ಡಲ್ಲೆಲ್ಲ ವರ್ಕ್ ಮಾಡ್ಕೊಂಡು
ಇನ್ನೇನು ಮಕ್ಕಳು ಸ್ಕೂಲ್ ಶುರುವಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಊರುಗಳು ನೋಡ್ಕೊಂಡು ಬಂದ್ಬಿಡೋಣ ಅಂತ ಕೋಲಾರಕ್ಕೆ ಬಂದ್ಬಿಟ್ವಿ.
ಭಗವಂತನ ಕೃಪೆ ಅದಷ್ಟೇ.
ದೇವಸ್ಥಾನಕ್ಕೆ ಹೋಗ್ಬೇಕೀಗ.
ನೀವು ನಮ್ಮೊಟ್ಟಿಗೆ ಬಂದ್ಬಿಡು.
ಕೋಲಾರಮ್ಮ ಪೂಜೆ ಆಯಿತು, ದರ್ಶನ ಆಯಿತು. ನೋಡಿ ಕೂದಲೆಲ್ಲ ಹೇಗಾಗೋಗಿದೆ, ತುಂಬ ಚೆನ್ನಾಗೈತೆ ದರ್ಶನ. ಅರ್ಚನೆ ಎಲ್ಲ ಆಯಿತು. ನಮ್ಮ ಮನೆಯವರು ಧ್ಯಾನ ಮಾಡ್ಕೊಂಡು ಕೂತಿದ್ದಾರೆ. ಕೋಲಾರಮ್ಮ ದರ್ಶನ ಆಯಿತು. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ನನ್ನ ಅರ್ಶಿನ ಕುಂಕುಮ ತುಂಬ ಪುರಾತನವಾದದ್ದು ಇದು.
ಕೋಲಾರಮ್ಮನ ದರ್ಶನ ಆಯಿತು, ತುಂಬ ಚೆನ್ನಾಗಿತ್ತು. ಹಾಗೆ ನೋಡ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತಾ ಇದ್ದೀನಿ ದೇವಸ್ಥಾನ ಹೊರಗಡೆ.
ಧ್ವಜಸ್ತಂಭ ನೋಡಿ, ಕೋಲಾರಮ್ಮ ದೇವಸ್ಥಾನ ತುಂಬ ಚೆನ್ನಾಗಿದೆ. ಕೋಲಾರಮ್ಮ ದೇವ್ರ ದರ್ಶನ ಆಯಿತು. ಇವತ್ತು ಹುಣ್ಣಿಮೆ ದಿವಸ ಬ ಇವತ್ತು ಬಂದಿದ್ದೀವಿ ನಾವು. ಫ್ರೈಡೇ, ಮಂಗಳವಾರ, ಅಮಾವಾಸ್ಯೆ ದಿವಸ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರಂತೆ. ಕೋಲಾರದಲ್ಲಿ ಸ್ವಲ್ಪ ದಿವಸ ಡಾಕ್ಟ್ರ ಕೆಲಸ ಮಾಡಿದ್ರಂತೆ ನಮ್ಮ ಮನೆಯವರು ಹೇಳಿದ್ರು. ಅದಕ್ಕೆ ಬಂದಿದ್ದೀವಿ. ಅವಾಗವಾಗ ಬರ್ತೀವಿ ದೇವಸ್ಥಾನಕ್ಕೆ.
ದೇವಸ್ಥಾನ ನೋಡಿ, ಹೊರಗಡೆ ಬಂದಿದ್ದೀವಿ ದೇವಸ್ಥಾನದಿಂದ. ಇಲ್ಲಿ ಚಿಕ್ಕ ಉದ್ಯಾನವನ ಇದೆ. ದೇವಸ್ಥಾನದಲ್ಲಿ ದೇವ್ರ ಸ್ತೋತ್ರ ಹಾಕಿದ್ದಾರೆ.
ನೋಡಿ, ಕೋಲಾರಮ್ಮ ಪ್ರದಕ್ಷಿಣೆ ಆಗ್ತಿದೆ ದೇವಸ್ಥಾನಕ್ಕೆ. ನೋಡಿ, ಗರ್ಕೆ ಹುಲ್ಲು ಎಲ್ಲ ಚೆನ್ನಾಗಿ ಬೆಳೆದಿದೆ, ಗ್ರಾಸ್. ಸಣ್ಣ ಉದ್ಯಾನವನ ಥರ ಗಾರ್ಡನ್.
ನನ್ನ ನಂಬಿಕೆ ಇಲ್ಲ.
ಮನೆಯವ್ರು ನೋಡಿ ನೋಡಿ ನಮಸ್ಕಾರ ಮಾಡ್ಕೊಂಡಿದ್ದಾರೆ. ಈ ದೇವ್ರ ದರ್ಶನ ಎಲ್ಲ ಆಯಿತು. ಈಗ ಮುಂದೆ ಯಾವ ದೇವಸ್ಥಾನ ರೀ ನೆಕ್ಸ್ಟು? ಶಿವನ? ನೆಕ್ಸ್ಟು ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕೋಲಾರಮ್ಮ ದೇವಸ್ಥಾನ ನೋಡಿ. ಸಾವಿರ ಚೆನ್ನಾಗಿ ದೇವಸ್ಥಾನಕ್ಕೆ ತೊಗೊಂಡ್ವಿ, ದರ್ಶನ ಎಲ್ಲ ಆಯಿತು. ಹಾಯ್ ಅನ್ರಿ. ಕೋಲಾರಮ್ಮ ಬಂದಿದ್ದೀವಿ, ಇವ್ರ ಹತ್ರ ಹೂವು ತೊಗೊಂಡ್ವಿ, ಚೆನ್ನಾಗಿದೆ ನೋಡಿ. ನಿಂಬೆಹಣ್ಣು ಹಾರ ನೋಡಿ. ಕೋಲಾರಮ್ಮನ ಪಕ್ಕ ಶಿವನ ದೇವಸ್ಥಾನ ಹೋಗ್ತಾ ಇದ್ದೀವಿ ನೋಡಿ. ಶಿವನ ದೇವಸ್ಥಾನ ತುಂಬ ಚೆನ್ನಾಗಿ ಇದೆ ನೋಡಿ, ಗೋಪುರ.
ಈಗ ಹೋಗಿ ಪೂಜೆ ಹಣ್ಣು ಕಾಯಿ ಮಾಡಿಸ್ತೀವಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಕೋಲಾರಮ್ಮನ ಪಕ್ಕದಲ್ಲೇ ಇದೆ ಸೋಮೇಶ್ವರ ಟೆಂಪಲು. ಆಯಿತು ಪೂಜೆ ಎಲ್ಲ. ಸೋಮೇಶ್ವರ ದೇವಸ್ಥಾನ ಅಂತೆ, ತುಂಬ ಚೆನ್ನಾಗಿದೆ. ಕೋಲಾರಮ್ಮನ ದರ್ಶನ ಆಯಿತು. ಒಳಗಡೆ ವೀಡಿಯೋ ಅಲೋ ಮಾಡೋದಿಲ್ಲ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹೊರಗಡೆ ಎಲ್ಲ. ತುಂಬ ಚೆನ್ನಾಗಿದೆ, ತಂಪಾಗಿದೆ ವಾತಾವರಣ. ನವಗ್ರಹಗಳು ನವಗ್ರಹಗಳು ಇಲ್ಲಿ ಉದ್ಯಾನ ಉದ್ಯಾನವನ ಇದೆ. ಸುಂದರವಾದ ಕೆತ್ತನೆಗಳು ನೋಡಿ. ಹಾಯ್ ಅಣ್ಣ, ಹಾಯ್ ಚಪ್ಪು, ಹಾಯ್.
హాయ్ హాయ్ బాబా. నువ్వు చెప్పు హాయ్ అన్న.
ಏನು ನಿನ್ನ ಹೆಸರು? ಈ ಪೇರೇಮ?
ಬಸವನಾಥ್.
ನಿಮ್ಮ ಹೆಸರು?
నీ పేరు చెప్పు.
ಮೂರು ಜನನಾ? ನೋಡಿ ಗೋಪುರ, ಬೇವಿನ ಮರ. ಮೇಲೆ ಕೂತ್ಕೊಂಡಿದ್ದೀನಿ. ವಿಶಾಲವಾಗಿದೆ. ಸೋಮೇಶ್ವರ ದೇವಸ್ಥಾನ ಕೋಲಾರಮ್ಮನ ಪಕ್ಕದಲ್ಲೇ ಇದೆ. ಒಂದು ಎರಡು ನಿಮಿಷ, ಎರಡು ಎರಡು ಹೆಜ್ಜೆ ಹಾಕ್ಬೇಕಷ್ಟೆ. ತುಂಬ ಚೆನ್ನಾಗಿದೆ, ಆರಾಮಾಗಿ ಕೂತ್ಬಿಟ್ಟಿದ್ದೀವಿ. ನಮ್ಮ ಜೊತೆಗೆ ಬಂದಿದ್ರು ಅವರು, ದೇವಸ್ಥಾನಗಳು ಹೋಗ್ತಾರಂತ ತುಂಬ. ಹಾಂ, ಕೋಲಾರಮ್ಮ ಸೋಮೇಶ್ವರಕ್ಕೆ ಬಂದಿದ್ವಿ, ಮುಗ್ದು ಹೋಗ್ತಾ ಇದ್ದೀವಿ. ಹ್ಞೂ ಇವಾಗ ಆಯಿತು ದೇವ್ರ ದರ್ಶನ, ಹೊರಡ್ತಾ ಇದ್ದೀವಿ. ಸೋಮೇಶ್ವರ ಟೆಂಪಲ್ ನೋಡಿ.
ಮೇಲ್ಗಡೆ ತೆಗಿರೋದು ಹೂವು ಚೆನ್ನಾಗಿದೆ. ಮೇಲ್ಗಡೆ ಮೇಲ್ಗಡೆ.
ಹ್ಞೂ ಆಯಿತು ಸೋಮೇಶ್ವರ.
ಕೋಲಾರ ಹೋಟ್ಲಿಗೆ ಬಂದಿದ್ದೀವಿ, ಸಹನಾ ಹೋಟ್ಲು. ಪೂರಿ ಆರ್ಡ್ರ್ ಮಾಡಿದ್ದೀವಿ. ಏನು ಬೆಳ ಬೆಳಗ್ಗೆ ಅನ್ನ ಅಷ್ಟೇ ಇರೋಲ್ಲ. ಪೂರಿ ಸಾಂಬಾರು ಬಂತು. ಪೂರಿ, ಪಲ್ಯ, ಸಾಗು. ಪೂರಿ ಚೆನ್ನಾಗಿದೆ, ಸಾಗು ಜೊತೆ ತಿಂತಾ ಇದ್ದೀನಿ. ಚೆನ್ನಾಗಿದೆ ಟೇಸ್ಟು.